Welcome to my YouTube channel. ಪಡಿತರ ಚೀಟಿಗೆ ಆಧಾರ್ ಲಿಂಕ್ ಮಾಡಲು ಇದೇ ತಿಂಗಳ ಡೆಡ್ಲೈನ್ ಇದೆ. ರೇಷನ್ ಕಾರ್ಡ್ ಇದ್ದವರು ತಪ್ಪದೇ ತಿಳಿದುಕೊಳ್ಳಿ. ನೋಡ್ಕೊಳ್ಳಿ, ರೇಷನ್ ಕಾರ್ಡ್ ಮತ್ತು Aadhaar card ಲಿಂಕ್ ಮಾಡಬೇಕಂತೆ. ಬೇಗನೆ ಹೋಗಿ ಲಿಂಕ್ ಮಾಡಿಸಿ. ಇದೇ ಇದೇ ತಿಂಗಳು ಡೆಡ್ಲೈನ್ ಕೊಟ್ಟಿದ್ದಾರೆ. ರೇಷನ್ ಕಾರ್ಡ್ ಹೊಂದಿರೋ ಪ್ರತಿಯೊಬ್ಬ ಆಹಾರ ಸರಬರಾಜು ಇಲಾಖೆ ಕಡೆಯಿಂದ ಮತ್ತೊಂದು ಬಂದಿದೆ, ಪ್ರಟಕ ಪ್ರಕಟಣೆ ಬ ಪ್ರಕಟಣೆ ಬಂದಿದೆ. ಹೌದು, ರೇಷನ್ ಕಾರ್ಡ್ ಹೊಂದಿದ ಎಲ್ಲ ಪ್ರ ಮಹಿಳೆಯರು ಅಥವಾ ಯಜಮಾನಿಗಳು ಹೋಗಿ, ಎಲ್ಲ ಮನೆಯಲ್ಲಿ ಎಷ್ಟು ಸದಸ್ಯರಿದ್ದಾರೋ ಎಲ್ಲರೂ ಕೂಡ ಹೋಗಿ E K Y C compulsory ಮಾಡಿಸ್ಬೇಕಂತೆ. Plus ಮಾಡಿಸ್ಲಿಲ್ಲ ಅಂದರೆ ನಿಮ್ಮ Aadhaar card ಕ್ಯಾನ್ಸಲ್ ಆಗ್ಬೋದು, ಓಕೆನಾ? ಬೇಗ ಹೋಗಿ ಮಾಡಿಸಿ. ಯಾರ್ಯಾರು ಮಾಡಿಸ್ಬೋದು ಅಂತ ನೋಡೋಣ. ರಾಜ್ಯದ ಎಲ್ಲ ಬಿ ಪಿ ಎಲ್ ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ ಹೊಂದಿರುವ ಯಜಮಾನಿಯರು ಅದರ ಆಧಾರ್ ಸಂಖ್ಯೆ ಲಿಂಕ್ ಮಾಡಲು E K Y C mobile ಸಂಖ್ಯೆ ನೇಮಕರಿಸಲು ಲಾಸ್ಟ್ ಫೆಬ್ರವರಿ ಇಪ್ಪತ್ತೊಂಬತ್ತು ಲಾಸ್ಟ್ ಡೇಟು. ಹೋಗಿ ಎಲ್ಲರೂ ಕೂಡ ಮಾಡಿಸ್ಕೊಳ್ಳಿ. ಈ ತಪ್ಪದೇ ವಿಡಿಯೋ ಶೇರ್ ಮಾಡಿ. ಇದನ್ನು ಇದನ್ನು ಬೇಗ ಮಾಡಿಸ್ಕೊಳ್ಳಿ, ಇಲ್ಲಾಂದರೆ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗ್ಬೋದು ಅಥವಾ ಏನೋ ಅವ್ರು ಹೇಳಿರ್ತಾರೆ. ಪಕ್ಕ ಮಾಡಿಸ್ಕೊಳ್ಳಿ, ಇದು ತುಂಬ ಇಂಪಾರ್ಟೆಂಟು. ಇದೇ ರೀತಿ ನೋಡ್ತಾರೆ. Thanks for watching this video. Take care, bye.